ಒಂದು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟೆಡ್ ಅಪ್ಡೇಟ್ ಬಂದಿದೆ. ಬಟ್ ಆದರೆ ಅಪ್ಡೇಟ್ ಬಂದಿದ್ದಂತೂ ಅನ್ಎಕ್ಸ್ಪೆಕ್ಟೆಡ್ ಟೈಮಲ್ಲಿ. KGF ಆದಮೇಲೆ ಇಷ್ಟು ಟೈಮ್ ತೊಗೊಂಡು ಮಾಡ್ತಿರೋದು ಏನಕ್ಕೆ? ಏನಕ್ಕೆ ಡಿಲೇ ಆಗ್ತಿದೆ? ರಿಲೀಸ್ ಡೇಟ್ನ ಮುಂದಕ್ಕೆ ಹಾಕಿದ್ದೇನಕ್ಕೆ? ಹೊಸ ಡೇಟ್ ಯಾವುದು? ಎಲ್ಲ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Toxic new release date. KGF ಆದಮೇಲೆ ಸುಮಾರು ಸಿನಿಮಾ ಮಾಡಬೇಕಿತ್ತು, ಅದೆಲ್ಲ ಮುಗ್ದಿರೋ ಕತೆ. Toxic ನ ಕೈಗೆತ್ಕೊಂಡ್ರು. ಎಲ್ರಿಗೂ ಗೊತ್ತಿರೋದೆ, Toxic ಗೆ Yash ಕೂಡ ಒಬ್ಬ ಪ್ರೊಡ್ಯೂಸರ್, KVN ಜೊತೆ. ಗೀತು ಮೋಹನ್ ದಾಸ್ ಅವರು ಡೈರೆಕ್ಟ್ ಮಾಡ್ತಿರೋದು. Toxic a fairy tale for grownups ಅನ್ನೋ ಟ್ಯಾಗ್ ಲೈನಲ್ಲಿ ಬಂದಿದ್ರು. ಇದೊಂದು ಆ್ಯಕ್ಷನ್ ಪ್ಯಾಕ್ಡ್ ಡ್ರಾಮಾ. ಗೋವಾದಲ್ಲಿ ನಡೆಯೋ ಒಂದು ಡ್ರಗ್ ಕಾರ್ಟೇಲ್ ಆಪ್ರೇಷನ್ ಇದ್ರ ಬೇಸ್ ಮೇಲೆ ಇರೋದು. Yash ಜೊತೆ ಕಿಯಾರಾ ಅಡ್ವಾನಿ, ನಯನ್ತಾರ, ಹುಮಾ ಖುರೇಶಿ, ತಾರಾ ಸುತಾರಿಯಾ, ಶ್ರುತಿ ಹಾಸನ್ ಹಾಗೆ ಇನ್ನು ಮುಂತಾದ ಕಲಾವಿದರು ಕಾಣಿಸ್ಕೊತಿದ್ದಾರೆ ಅನ್ನೋ ಬಜ್ ಇದೆ. ಹೆಸರು ಕೇಳಿದಾಗಲೇ ಗೊತ್ತಾಗುತ್ತೆ, ಒಂದು ಹೈ ಪ್ರೊಫೈಲ್ ಇರುವಂಥ ಆ್ಯಕ್ಟರ್ಸ್ಗಳು. ಹೊಸ Release date ಮಾರ್ಚ್ 19, 2026. ಇನ್ನು ಹಾರ್ಡ್ಲಿ ಒಂದು ವರ್ಷ. ಇಷ್ಟು ಡಿಲೇ ಆಗೋದಕ್ಕೆ ಏನೇನೆಲ್ಲ ರೀಸನ್ ಇರ್ಬೋದು? ಮೊದಲನೇದಾಗಿ ಶೆಡ್ಯೂಲಿಂಗ್ ಕಾನ್ಫ್ಲಿಕ್ಟ್ಸ್. ಆಗಲೇ ಹೇಳ್ದಂಗೆ ಪ್ರತಿಯೊಬ್ಬರು ಕೂಡ ಹೈ ಪ್ರೊಫೈಲ್ ಆ್ಯಕ್ಟರ್ಸ್ಗಳು, ಬೇರೆ ಬೇರೆ ಇಂಡಸ್ಟ್ರಿಯಿಂದ ಬಂದು ಸಿನಿಮಾ ಮಾಡ್ತಿರೋದು. ಅವ್ರವ್ರದ್ದೇ ಸಿನಿಮಾ ಬ್ಯುಸಿನಲ್ಲಿ ಆಲ್ರೆಡಿ ಇರ್ತಾರೆ. ಇದೊಂದು ದೊಡ್ಡ ಸಿನಿಮಾ ಅಂತ ಒಪ್ಕೊಂಡಿರ್ತಾರೆ. ಆದ್ದರಿಂದ ಶೆಡ್ಯೂಲಿಂಗ್ ಕಾನ್ಫ್ಲಿಕ್ಟ್ಸ್ ತುಂಬ ಇರುತ್ತೆ. ಎರಡನೇದು, ಶೂಟಿಂಗ್ ಶುರು ಆಗೋಕ್ಕೂ ಮುಂಚೆ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದು. ಒಂದು ಡೇಟ್ನ ಮೊದಲೇ ಫಿಕ್ಸ್ ಮಾಡ್ಕೊಳ್ಳೋಣ, ಹಾಲಿವುಡ್ ಥರ ನಾವು ಮಾಡೋಣ ಅಂತ ಹೋಗಿದ್ದು ಎಲ್ಲೋ ಒಂದು ಕಡೆ ಎಡವುದ್ರು ಅಂತ ಅನಿಸುತ್ತೆ. ಪ್ರೀಮೆಚೂರ್ ಆಗಿ ಡೇಟ್ ಅನೌನ್ಸ್ ಮಾಡೋದು ಸ್ವಲ್ಪ ಕಷ್ಟ. ಯಾವ ಟೈಮಲ್ಲಿ ಯಾವ ಥರ ಕಷ್ಟ ಬರುತ್ತೆ ಹೇಳೋಕ್ಕಾಗಲ್ಲ. ಪ್ರೊಡಕ್ಷನ್ ಲೆವೆಲ್ ಕೂಡ ಜಾಸ್ತಿ ಇದೆ. ಡ್ಯೂಯಲ್ ಲ್ಯಾಂಗ್ವೇಜಲ್ಲಿ ಶೂಟ್ ಆಗ್ತಾ ಇದೆ, ಕನ್ನಡ ಹಾಗೆ ಇಂಗ್ಲೀಷ್. ಮೂರನೇ ರೀಸನ್ ಸ್ಕ್ರಿಪ್ಟ್ ಅಡ್ಜಸ್ಟ್ಮೆಂಟ್ಸ್. ಸ್ಕ್ರಿಪ್ಟಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ನ ಮಾಡಬೇಕಾಗಿರುತ್ತೆ. ಶೆಡ್ಯೂಲಿಂಗ್ ಕಾನ್ಫ್ಲಿಕ್ಟ್ ಬಂದಿದೆ ಅಂತಂದರೆ ಈ ಕ್ಯಾರೆಕ್ಟರ್ ಬದಲು ಈ ಕ್ಯಾರೆಕ್ಟರ್, ಇನ್ನೊಂದು ಕ್ಯಾರೆಕ್ಟರ್, ಮತ್ತೊಂದು ಕ್ಯಾರೆಕ್ಟರ್ ಅಂತ ರೀಪ್ಲೇಸ್ಮೆಂಟ್ ಆಗಬೇಕಾಗುತ್ತೆ. ಇಷ್ಟು ಟೈಮ್ ಕಳೆದ್ಮೇಲೆ ಅಯ್ಯೋ ಇದಕ್ಕಿಂತ ಬೆಟರ್ ಮಾಡ್ಬೋದಲ್ಲ ಅನ್ನೋ ಯೋಚನೆ ಕೂಡ ಬರುತ್ತೆ. ಅದರಿಂದ ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ಗಳು ನಡೀತಾ ಇರುತ್ತೆ. ಫಿಲ್ಮಿಂಗ್ ಪ್ರೋಸೆಸ್ಸಲ್ಲಿ ಇರೋದ್ರಿಂದ ಮತ್ತೆ ರೀಶೂಟ್ ಮಾಡುವಂಥ ಸನ್ನಿವೇಶನೂ ಬರ್ಬೋದು. ಇನ್ನು ಕೊನೆಯದಾಗಿ ಅದೇ ನೆಕ್ಸ್ಟ್ ಕರ್ಕೊಂಡು ಹೋಗುತ್ತೆ ಕಾಂಟ್ರವರ್ಸಿ.
ಮರಗಳನ್ನ ಕಟ್ ಮಾಡಿದ್ದಾರೆ ಅಂತ. ಆ್ಯಂಡ್ ಕಟ್ ಮಾಡಿದ್ರು ಕೂಡ ಇಲ್ಲೀಗಲ್ ಆಗಿ ಮರನ ಕಟ್ ಮಾಡಿದ್ದಾರೆ ಅನ್ನೋ ಅಲಿಗೇಷನ್ಸ್ಗಳು ಟೀಮ್ ಮೇಲೆ ಬಂತು. ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಅಂತ ಶೂಟಿಂಗ್ನ ನಿಲ್ಲಿಸಬೇಕಾಯಿತು. ಇದು ಫಿಲ್ಮಿಂಗ್ ಪ್ರೋಸೆಸ್ನ ಇನ್ನೂ ಕಾಂಪ್ಲಿಕೇಟ್ ಮಾಡ್ತಾ ಹೋಯಿತು. ಆಲ್ರೆಡಿ ಶೆಡ್ಯೂಲ್ ಆಗಿದ್ದು ಮತ್ತೆ ರೀಶೆಡ್ಯೂಲ್ ಆಗೋಕ್ಕೆ ಹೋಯಿತು. ಇದರಿಂದ ಲೇಟ್ ಆಗ್ತಾನೇ ಇದೆ, ಡಿಲೇ ಆಗ್ತಾನೇ ಇದೆ. ಈಗ ಕೊಟ್ಟಿರೋ ಡೇಟ್ ಇನ್ನೂ ಒಂದು ವರ್ಷ. ಈಗ ಆಲ್ರೆಡಿ ಶೂಟಿಂಗ್ ಶುರು ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಹೋಗಬೇಕು, ಆಮೇಲೆ PR ಕೆಲಸಗಳು ಸ್ಟಾರ್ಟ್ ಆಗಬೇಕು, ಅಂದರೆ ಮಾರ್ಕೆಟಿಂಗ್. ಅವಕ್ಕೆಲ್ಲ ಟೈಮ್ನ ಜಾಸ್ತಿನೇ ಇಟ್ಕೊಂಡು ಈ ಸಲ ಅನೌನ್ಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಈಗಿನೂ IPL ಹಾವಳಿ ಸ್ಟಾರ್ಟ್ ಆಗಿದೆ. IPL 2026 ಅಷ್ಟೊತ್ತಿಗೆ ಬರ್ಬೋದೇನೋ. ಬಟ್ ಎನಿವೆ, ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Like a moth to a flame, you'll play his game. He's a fix of toxic you never had. Chaos is a man and you want him bad. Chaos is a man. Toxic. Like a moth to a flame, chaos is a man. Toxic.